ಫೋಟೋ ಯಾರ್ದು ಹಿಡ್ಕೊಂಡ್ ಬಂದ? ನೀನು ಫೋಟೋ ಯಾರ್ದು ಹಿಡ್ಕೊಂಡು ಬಂದದ್ದು? ಯಾರ್ದು ಹಿಡ್ಕೊಂಡ್ ಬಂದದ್ದು?
ಸಮೀರ್ ಕಳ್ಳ.
ಜಮೀರ್ ನಿನಗೇನಾಗ್ಬೇಕು? ಜಮೀರ್ ನಿನಗೇನಾಗ್ಬೇಕು? ಜಮೀರ್ ಇದು ಫೋಟೋ ಹಿಡ್ಕೊಂಡು ನೀನು ಅವನ ಮನೆಗೆ ಹೋಗ್ಬೇಕು. ಇಲ್ಲಿಗೇನು ಕಿತ್ಕೊಳಕ್ ಬಂದ್ಯಾ? ಏನಕ್ಕೆ ಬಂದಿಲ್ಲ ನೀನು? ಇಲ್ಲಿಗೆ ಯಾಕೆ ಬಂದೆ? ತಪ್ಪಾಯ್ತಂತ ಇವಾಗಲ್ಲ, ಅವಾಗ ಬಂದ್ಬಿಡ್ಬೇಕು. ಇಷ್ಟೆಲ್ಲ media ಪಬ್ಲಿಕ್ ಆಗ್ತದೆ, ಇಲ್ಲಿಗೆ ಆಟ ಬಂದ್ಯಾ?
ಧರ್ಮಸ್ಥಳ ಅತ್ಯಾಚಾರ ಸಹಿತ.
ನೀವು ಅದನ್ನು ಕಿತ್ಕೊಳಕ್ ಇಲ್ಲಿ ಬರ್ಬೇಕಾ? ಅವರ ಮನೆಗೆ ಹೋಗ್ಬೇಕು. ನಿಮಗೇನ್ ಧರ್ಮಸ್ಥಳ ಆಟ ಆಡೋ ಸೊತ್ತಂತ ಅನ್ಕೊಂಡಿದ್ಯಾ?
ತಿಳ್ಕೊಳ್ಳಿ ಸೂಳೆ ಮಕ್ಕಳ ಧರ್ಮಸ್ಥಳ ಅಂತ ಅಂತೇಳಿ ಆಮೇಲೆ ನಿಲ್ಸ್ ಮಾಡಿ.
ಫೋಟೋ ಯಾರ್ದು ಹಿಡ್ಕೊಂಡ್ ಬಂದ? ನೀನು ಫೋಟೋ ಯಾರ್ದು ಹಿಡ್ಕೊಂಡು ಬಂದದ್ದು? ಯಾರ್ದು ಹಿಡ್ಕೊಂಡ್ ಬಂದದ್ದು?
ಸಮೀರ್ ಕಳ್ಳ.
ಜಮೀರ್ ನಿನಗೇನಾಗ್ಬೇಕು? ಜಮೀರ್ ನಿನಗೇನಾಗ್ಬೇಕು? ಜಮೀರ್ ಇದು ಫೋಟೋ ಹಿಡ್ಕೊಂಡು ನೀನು ಅವನ ಮನೆಗೆ ಹೋಗ್ಬೇಕು. ಇಲ್ಲಿಗೇನ್ ಕಿತ್ಕೊಳಕ್ ಬಂದ್ಯಾ? ಏನಕ್ಕೆ ಬಂದಿಲ್ಲ ನೀನು? ಇಲ್ಲಿಗೆ ಯಾಕೆ ಬಂದೆ? ತಪ್ಪಾಯ್ತಂತ ಇವಾಗಲ್ಲ, ಅವಾಗ ಬಂದ್ಬಿಡ್ಬೇಕು. ಇಷ್ಟೆಲ್ಲ media ಪಬ್ಲಿಕ್ ಆಗ್ತದೆ, ಇಲ್ಲಿಗೆ ಆಟ ಬಂದ್ಯಾ?
ಧರ್ಮಸ್ಥಳ ಅತ್ಯಾಚಾರ ಸಹಿತ.
ನೀವು ಅದನ್ನು ಕಿತ್ಕೊಳಕ್ ಇಲ್ಲಿ ಬರ್ಬೇಕಾ? ಅವರ ಮನೆಗೆ ಹೋಗ್ಬೇಕು. ನಿಮಗೇನ್ ಧರ್ಮಸ್ಥಳ ಆಟ ಆಡೋ ಸೊತ್ತಂತ ಅನ್ಕೊಂಡಿದ್ಯಾ?
ತಿಳ್ಕೊಳ್ಳಿ ಸೂಳೆ ಮಕ್ಕಳ ಧರ್ಮಸ್ಥಳ ಅಂತ ಅಂತೇಳಿ ಆಮೇಲೆ ನಿಲ್ಸ್ ಮಾಡಿ.
ಫೋಟೋ ಯಾರ್ದು ಹಿಡ್ಕೊಂಡ್ ಬಂದ? ನೀನು ಫೋಟೋ ಯಾರ್ದು ಹಿಡ್ಕೊಂಡು ಬಂದದ್ದು? ಯಾರ್ದು ಹಿಡ್ಕೊಂಡ್ ಬಂದದ್ದು?
ಸಮೀರ್ ಕಳ್ಳ.
ಜಮೀರ್ ನಿನಗೇನಾಗ್ಬೇಕು? ಜಮೀರ್ ನಿನಗೇನಾಗ್ಬೇಕು? ಜಮೀರ್ ಇದು ಫೋಟೋ ಹಿಡ್ಕೊಂಡು ನೀನು ಅವನ ಮನೆಗೆ ಹೋಗ್ಬೇಕು. ಇಲ್ಲಿಗೇನ್ ಕಿತ್ಕೊಳಕ್ ಬಂದ್ಯಾ? ಏನಕ್ಕೆ ಬಂದಿಲ್ಲ ನೀನು? ಇಲ್ಲಿಗೆ ಯಾಕೆ ಬಂದೆ? ತಪ್ಪಾಯ್ತಂತ ಇವಾಗಲ್ಲ, ಅವಾಗ ಬಂದ್ಬಿಡ್ಬೇಕು. ಇಷ್ಟೆಲ್ಲ media ಪಬ್ಲಿಕ್ ಆಗ್ತದೆ, ಇಲ್ಲಿಗೆ ಆಟ ಬಂದ್ಯಾ?
ಧರ್ಮಸ್ಥಳ ಅತ್ಯಾಚಾರ ಸಹಿತ.
ನೀವು ಅದನ್ನು ಕಿತ್ಕೊಳಕ್ ಇಲ್ಲಿ ಬರ್ಬೇಕಾ? ಅವರ ಮನೆಗೆ ಹೋಗ್ಬೇಕು. ನಿಮಗೇನ್ ಧರ್ಮಸ್ಥಳ ಆಟ ಆಡೋ ಸೊತ್ತಂತ ಅನ್ಕೊಂಡಿದ್ಯಾ?
ತಿಳ್ಕೊಳ್ಳಿ ಸೂಳೆ ಮಕ್ಕಳ ಧರ್ಮಸ್ಥಳ ಅಂತ ಅಂತೇಳಿ ಆಮೇಲೆ ನಿಲ್ಸ್ ಮಾಡಿ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.